ಸ್ನೇಹಿತರೆ, ಈ ಥರ ಪೋಸ್ಟ್ ಹಾಕೊಂಡಿದ್ದಾರೆ, ghatisubrahmanya ದನಗಳ ಜಾತ್ರಾ ಮಹೋತ್ಸವ ಅಂತೇಳಿ. ಗಡೇನಹಳ್ಳಿ ಸೊನ್ನೇಗೌಡರ ಮಕ್ಕಳು ಚಿಕ್ಕವೀರಪ್ಪ ಮತ್ತು ಸಹೋದರರು ಇಲ್ಲಿಂದ ಬಂದಿದ್ದಾರೆ. ಗಡೇನಹಳ್ಳಿ, ಜಾಲ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು ಅಂತೇಳಿ ಹಾಕ್ಕೊಂಡಿದ್ದಾರೆ. ನೋಡಿ, ಆ ರಾಸುಗಳು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿರಿ, ಈ ಥರ ಹೋರಿಗಳು ನೋಡಿ ಕಟ್ಟಿ ಎಲ್ಲ ರೆಡಿ ಮಾಡಿಕೊಂಡು ಎಲ್ಲ ಮಾಡಿದ್ದಾರೆ. ಅಣ್ಣ ನಮಸ್ಕಾರ, ಇಲ್ಲಿ ಯಾರಾದರೂ ಒಬ್ರು ಬನ್ನಿರಿ. ನೋಡಿ, ಈ ಥರ ಹೋರಿಗಳು ಈ ಥರ ಹೋರಿಗಳೆಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದಾರೆ ನೋಡಿ. ಅಣ್ಣ ಬನ್ನಿರಿ ಒಂದು ನಿಮಿಷ. ಅಣ್ಣ, ಏ ಬೋರ್ಡೆಲ್ಲ ಹಾಕಿದ್ದೀನಿ ಅಣ್ಣ, ಬೋರ್ಡೆಲ್ಲ ಹಾಕಿದ್ದೀನಿ ಅಣ್ಣ. ಎಷ್ಟು ಹಲ್ಲುಗಳಾಗಿದ್ದಾವೆ, ಅಲ್ಲೆಷ್ಟಾಗಿದ್ದಾವೆ, ಅಲ್ಲೆಷ್ಟಾಗಿದ್ದಾವೆ, ಏನು ಹೇಳ್ತಿದ್ದಾರೆ ರೇಟು ಅದನ್ನು ಅಣ್ಣ? ಏನು ಹೇಳ್ತಿದ್ದಾರೆ ಅಣ್ಣ ರೇಟು?
ಇವು ಮೂರುವರೆ ಲಕ್ಷ ಹೇಳ್ತಾ ಇದ್ದೀರಿ.
ಮೂರುವರೆ ಲಕ್ಷ. ಅಣ್ಣ ನಿಮ್ಮ ಹೆಸರು?
ಉಪೇಂದ್ರ ಅಂತ, ಗಡೇನಹಳ್ಳಿ.
ಉಪೇಂದ್ರ ಗಡೇನಹಳ್ಳಿ ಅಂತೇಳಿ. ನೋಡಿ, ಯಜಮಾನ್ರು ಮೂರುವರೆ ಲಕ್ಷ ಹೇಳ್ತಾರೆ ಹೋರಿಗಳು. ಅಣ್ಣ ಎಷ್ಟೆಲ್ಲ ಆಗಿದ್ದಾವೆ?
ಇದು ಒಂದು ಎರಡಲ್ಲೂ ಒಂದು ನಾಲ್ಕಲ್ಲು.
ಎರಡಲ್ಲೂ ಒಂದು ನಾಲ್ಕಲ್ಲಂತೆ ನೋಡ್ಕೊಳ್ಳಿ. ಹಾಗೆ ಇನ್ನು ಮುಂದೆ ತೋರಿಸಿ ಬನ್ನಿ. ನೋಡಿ ಅಣ್ಣ, ಇವು ಇವಿನ್ನೂ ಅಲ್ಲಿ ಹಾಕಿಲ್ಲ, ಇನ್ನೂ ಎಳೆ ಕರುಗಳು ಅಂತ ಲೆಕ್ಕ ಅನಿಸುತ್ತೆ.
ಇನ್ನೂ ಅಲ್ಲಾಕಿಲ್ಲ,
ಅಣ್ಣ ಏನು ಹೇಳ್ತಾ ಇದ್ದೀರಾ, ಏನು ಹೇಳ್ತಾ ಇದ್ದೀರಾ ರೇಟು?
ಒಳ್ಳೆ ಓರಿಗಳು. ಇವು ಮೂರುವರೆ ಲಕ್ಷ.
ಇವು ಮೂರುವರೆ ಲಕ್ಷ. ಅಣ್ಣ ಎಲ್ಲ hallikar ಹೋರಿನೇನಾ?
ಎಲ್ಲ hallikar, ಪ್ಯೂರ್ hallikar.
ಎಲ್ಲ hallikar. ಅಣ್ಣ ಮತ್ತೆ ಊಟ ತಿಂಡಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಹಾಂ, ಎಲ್ಲ ಮಾಡ್ಕೊಂಡಿದ್ದೀರಿ.
ಹಾಂ ನೋಡಿ, ಈ ಥರ ನೋಡಿ ಈ ಥರ ಎಲ್ಲ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ನಿಮ್ಗೆ ಮುಂದಕ್ಕೆ ತೋರಿಸ್ತೀನಿ ಬನ್ನಿ.
ಓರಿ ಓರಿ ನಿಂತ್ಕೊಂಡು ನೋಡಿ, ತೆಗಿ ಇವಾಗ ನೋಡು.
ಹೋರಿಗಳು ನೋಡಿ, ಇನ್ನೂ ಅಲ್ಲಿ ಹಾಕಿಲ್ಲ.
ಇನ್ನ ಅಲ್ಲ, ಇನ್ನ ಅಲ್ಲ ಹಾಕಿಲ್ಲ ನೋಡಿ. ಉದ್ದಪ್ಪನ್ನ ಈ ತರ ಉದ್ದಪ್ಪನ್ನ ಇರಬೇಕು, ಬಣ್ಣ ಈ ತರ ಇರಬೇಕು, ಜಾತಿ ಈ ತರ ಇರಬೇಕು.
ಹಾಂ ಹಾಂ ಬಣ್ಣ ಆ ಥರ ಇದ್ದರೆ ಜಾತಿ ಈ ಥರನೇ ಇರಬೇಕು.
ಹ್ಮ್ ಕೈ ಕಾಲು ಹಿಂಗಿರ್ಬೇಕು, ಕೈ ಕಾಲೆಲ್ಲ ಉದ್ದ ಹುಟ್ಟಿರ್ಬೇಕು.
ನೋಡಿ, ಕೈಕಾಲು ಹಿಂಗಿರಬೇಕು, ಗಟ್ಟಿಯಾಗಿರಬೇಕು ಅಂತೀರ. ಹಾಂ ನೋಡಿ, ಈ ಥರ ಯಜಮಾನ್ರು ಒಳ್ಳೆ ಮಾಹಿತಿ ಕೊಡ್ತಾರೆ ನನಗೆ ಉಪೇಂದ್ರ ಅವರು. ಅಣ್ಣ ಇವು ಇವು ನಿಮ್ಮವೇನಾ?
ಹ್ಞೂ, ಎಲ್ಲ ಅಲ್ಲಾಗ್ದಿರೋ ಕರುಗಳೆಲ್ಲ.
ಎಲ್ಲ ಅಲ್ಲಾಗ್ದಾರೆ ಕರುಗಳೇ.
ಹ್ಮ್ ಅವು ಒಂದೇ ಜೊತೆ ದೊಡ್ಡ ನೋಡಿ, ಇವು ಅಲ್ಲಾಗ್ದಿರೋ.
ಹಾಂ, ಆ ಒಂದೇ ಜೊತೆ ದೊಡ್ಡ ಎತ್ತುಗಳು ನೋಡಿ, ಇವಿನ್ನೂ ಅಲ್ಲಾಕಿಲ್ಲಂತೆ.
ಹ್ಮ್
ಅಣ್ಣ ಇವು ರೇಟು
ಇವು ಎರಡೂವರೆ ಲಕ್ಷ,
ಎರಡೂವರೆ ಲಕ್ಷ. ನೋಡಿ ಇದೇ ಥರನೇ. ಅಣ್ಣ ಇವು ಲಾಸ್ಟ್
ಅವು ಆರು ಲಕ್ಷ.
ಅವು ಆರು ಲಕ್ಷ. ಅಣ್ಣ ಏನಣ್ಣ ಇಷ್ಟೊಂದು ರೇಟು ಇವಕ್ಕೆ ಆರು ಲಕ್ಷಕ್ಕ?
ಹಾಂ, ಸುಮ್ಮನೆ ಕೆಂಪಣ್ಣ ಹೆಸರು ಇರಬೇಕು ಅಂತ ಆರು ಲಕ್ಷ ಹೇಳೋದು.
ಕೆಂಪಣ್ಣವ್ರ ಹೆಸ್ರು ಇರ್ಬೇಕಂತೇಳಿ. ಅಣ್ಣ ಕರೆ ಅಣ್ಣ ಏನು ಆರು ಲಕ್ಷ ಅಂತಂದರೆ ಏನು ಅಲ್ಲೇನಾದ್ರು ಹಾಕೈತಾ? ಇನ್ನೂ ಇಲ್ವಾ?
ಇನ್ನೂ ಅಲ್ಲಿ ಹಾಕಿಲ್ಲ, ಎಂಟಲ್ಲವೇ ಇನ್ನು.
ಇನ್ನೂ ಅಲ್ಲಿ ಹಾಕಿಲ್ಲ. ಹಾಂ ಹಾಂ ನೋಡಿ, ಈ ಥರ ಯಜಮಾನ್ರು ಎಲ್ಲ ಉತ್ತರ ಕೊಡ್ತಾಯಿದ್ದಾರೆ. ನನಗಂತೂ ತುಂಬ ಸಂತೋಷ ಆಗುತ್ತೆ. ನೋಡಿ, ಇನ್ನೂ ಅಲ್ಲಿ ಹಾಕಿಲ್ಲ ಅಂತೇಳಿ ತೋರಿಸ್ತಿದ್ದಾರೆ. ನೋಡಿ ನೋಡಿ ಉಪೇಂದ್ರಣ್ಣವ್ರಿಗೆ ಒಂದು ನಮಸ್ಕಾರ ತಿಳಿಸ್ತಾ ಅಣ್ಣ, ತುಂಬ thanks. ನೋಡಿ ಸ್ನೇಹಿತರೆ, ಇನ್ನೊಂದು ಜಾಗದಲ್ಲಿ ಬಂದಿದೆ ಇವತ್ತು. ಈ ಜಾಗದಲ್ಲಿ ಬೋರ್ಡೇ ತೋರಿಸ್ಲಿಲ್ಲ ನಾನು. First of all main board ತೋರಿಸ್ತೀನಿ ರೀ. ಬೋರ್ಡ್ ತೋರಿಸ್ಕೊಂಡು ಹೊರಗಡೆ ಬರ್ತೀನಿ. ಹೊರಗಡೆ ಬಂದು ಅವ್ರು ಕೇಳೋಣ ಅಂತೇಳಿ ಬಂದೆ. ನೋಡಿ ಬೋರ್ಡು ನೋಡಿ, ಪಲ್ವಾನ್ ವೆಂಕಟರಮಣ ವೆಂಕಟರಮಣಪ್ಪ ಮತ್ತು ಮಕ್ಕಳು ಅಂತೇಳಿ ಎಲ್ಲ ಸ್ನೇಹಿತರು ಅಂತೇಳಿ ಹಾಕೊಂಡಿದ್ದಾರೆ ಬೋರ್ಡು. ನೋಡಿ, ಇಲ್ಲೊಂದು ಬೋರ್ಡ್ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ. ಹೊರಗಡೆ ಹೋಗೋಣ ಬನ್ನಿ, ಹಾಗೆ ತೋರಿಸ್ತೀನಿ ನಿಮಗೆ. ಅಣ್ಣ ಹೋರಿಗಳು ನಿಮ್ಮ ಅಣ್ಣ ಏನಣ್ಣ ರೇಟು?
ಆರೂವರೆ ಲಕ್ಷ.
ಆರೂವರೆ ಲಕ್ಷ ಹೇಳ್ತಾರೆ ಯಜಮಾನ್ರು. ಅಣ್ಣ ನಿಮ್ಮ ಹೆಸರು? ವಿನಯ್ ಅಂತೇಳಿ. ಅಣ್ಣ ಯಾವ ಊರಿಂದ ಬಂದಿದ್ದೀರಾ?
ಕನ್ಮಂಗ್ಲ, ದೇವನಹಳ್ಳಿ. ದೇವನಹಳ್ಳಿ ನೋಡಿ, ಈ ಥರ ರೇಟುಗಳು ಒಂದೊಂದು ವರೆಗಳು ಒಂದೊಂದು ಥರ ರೇಟ್ ಇರುತ್ತೆ. ಯಾರಾದರೂ ಕೊಳ್ಳೋರಿದ್ದರೆ ಅದ್ರ ತಗ್ನಟ್ಟಾಗಿ ದುಡ್ಡು ಕೊಟ್ಟು ತೊಗೊಂಡೋಗ್ಬೋದು. ನೋಡಿ, ಹಾಗೆ ತೋರಿಸ್ತೀನಿ ಬನ್ನಿ, ಇನ್ನೂ ಒಳಗಡೆ ಇದ್ದಾವೆ ನೋಡಿ. ಒಂದೊಂದು ಒಂದೊಂದು ಥರ ಇರ್ತಾವೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನೋಡಿ, ಹೋರಿಗಳು ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಕಣ್ ತುಂಬಿಸ್ಕೊಬೇಕಷ್ಟೇ, ಕಣ್ ತುಂಬಿಸ್ಕೊಳ್ಳಿ, ಇಲ್ಲ ಬಂದು ವಿಸಿಟ್ ಮಾಡಿ. ಅಣ್ಣ, ನಿಮ್ಮ ಹೆಸರು?
ಕಿರಣ್ ಅಂತ ಅಣ್ಣ.
ಕಿರಣ್ ಅಂತೇಳಿ. ಅಣ್ಣ, ಏನು ಏನು ಹೇಳ್ತಾಯಿದ್ರಿ ರೇಟು?
ಎಂಟೂವರೆ ಲಕ್ಷ ಅಣ್ಣ.
ಎಂಟೂವರೆ ಲಕ್ಷ. ಅಣ್ಣ, ತುಂಬ ಚೆನ್ನಾಗಿದೆ ಹೋರಿಗಳು, ಎಂಟೂವರೆ ಲಕ್ಷನೂ ಚೆನ್ನಾಗೈತೆ. ಮತ್ತು ಅಣ್ಣ, ಎಷ್ಟೆಲ್ಲ ಆಗಿದೆ ಅಣ್ಣ?
ಇನ್ನೂ ಅಲ್ಲಿಲ್ಲ ಅಣ್ಣ.
ಇನ್ನೂ ಅಲ್ಲಿಲ್ಲ ನೋಡಿ, ಇನ್ನೂ ಅಲ್ಲಿಲ್ಲ ಅಂತೆ. ಈ ಥರ ರೇಟ್ಗಳು ಒಂದೊಂದಕ್ಕೆ ಒಂದೊಂದು ಥರ ಇರ್ತವೆ. ಅಣ್ಣ, ಊಟ ತಿಂಡಿಗೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ಅಣ್ಣ ನಾವೇ ಮಾಡ್ಕೊಂತೀವಿ ಅಣ್ಣ.
ಎಲ್ಲ ನೀವೇ ಮಾಡ್ಕೊತೀರಾ ಅಣ್ಣ? ಇಲ್ಲಿ ಇನ್ನೊಂದೇನು ಗೊತ್ತಾ ನಿಮಗೆ, ಊಟ ತಿಂಡಿಗೆಲ್ಲ ವ್ಯವಸ್ಥೆ ಇದೆ ಅಣ್ಣ. ಇದ್ಯಾರು ಹೋರಿಗಳು? ಅವು ನಿಮ್ಮವೇನಾ? ಎಷ್ಟಣ್ಣ ಇವು?
ಎರಡು ಲಕ್ಷ ಅಣ್ಣ ಅವು.
ಎರಡು ಲಕ್ಷ. ನೋಡಿ ಸ್ನೇಹಿತರೆ, ಎರಡು ಲಕ್ಷ ಅಂತ ಇವು ಹೋರಿಗಳು, ನೋಡ್ಕೊಳ್ಳಿ ಅಣ್ಣ. ಊಟ ಊಟ ತಿಂಡಿ ಎಲ್ಲ ನಿಮ್ಗೆ ಬೇಕು ಅಂತಂದರೆ ಅಲ್ಲಿ ಮಜರಾ ಇಲಾಖೆಯಿಂದ ವ್ಯವಸ್ಥೆ ಮಾಡಿದ್ದಾರೆ.
ಅಣ್ಣ ನಾವೇ ಮಾಡ್ಕೊಂಡು ನಾವೇ ಒಂದು ಐವತ್ತು ಜನಕ್ಕೆ ಹಾಕ್ತೀವಿ ಅಣ್ಣ ಊಟ.
ಓಕೆ ಅಣ್ಣ, ತುಂಬ thanks ಅಣ್ಣ, ತುಂಬ ಒಳ್ಳೇದಾಗಲಿ. ನೋಡಿ, ರೈತರು ತಾಕತ್ತಂದರೆ ಇದು ಅನ್ನೋದಕ್ಕೆ ನಮ್ಮ ಅಣ್ಣ, ನಿಮ್ಮ ಹೆಸರು?
ಏಯ್ ಕಿರಣ್ ಅಣ್ಣ.
ಕಿರಣ್ ಅಂತೇಳಿ ತೋರಿಸ್ತಾ ಇದ್ದಾರೆ. ತುಂಬ ಧನ್ಯವಾದಗಳಣ್ಣ. ಸ್ನೇಹಿತರೆ, ಇಲ್ಲೊಂದು ಜೊತೆ ಓರಿದ್ವು, ಅದಕ್ಕೆ ತೋರ್ಸೋಣ ಬಂದೆ. ಏನೋ ಆಯಕ್ಕೆ ಬರ್ತದೆ ಗುರು ಇದು. ಅಣ್ಣ, ನಿಮ್ಮೂರು? ಚೆನ್ನಹಳ್ಳಿ. ಎಲ್ಲಣ್ಣ ಚೆನ್ನಹಳ್ಳಿ? ದೇವನಹಳ್ಳಿ ರೋಡಾ? ಹಾಂ, ದೇವನಹಳ್ಳಿ ಹತ್ರ. ಅಣ್ಣ, ನಿಮ್ಮ ಹೆಸರು? ಮುನಿಯಪ್ಪನವರು. ಅಣ್ಣ, ಏನು ಹೇಳ್ತಾ ಇದ್ರಿ ಈ ಓರಿಗಳ್ಗ? ಐದೂವರೆ ಲಕ್ಷ. ಅಣ್ಣ, ಎಷ್ಟೆಲ್ಲ ಆಗಿದ್ದಾವೆ? ಆರಲ್ಲು. ನೋಡಿ, ಆರಲ್ಲು ಈ ಓರಿಗಳು ಐದೂವರೆ ಲಕ್ಷ ಹೇಳ್ತಾರೆ ಯಜಮಾನ್ರು. ಅಣ್ಣ, ಇವು ಇವು ನಿಮ್ಮವೇನಾ? ಅವು ಒಂದೂವರೆನಾ? ನೋಡಿ ಯಜಮಾನ್ರ, ಈ ಥರ ಯಜಮಾನ್ರು ಹೇಳ್ತಾ ಇದಾರೆ ಒಂದೂವರೆ ಲಕ್ಷ ಅಂತೇಳಿ. ಇನ್ನು ಮುಂದೆ ಇನ್ನೂ ಈ ಥರ ಓರಿಗಳು ಹಸುಗಳು ನಿಮ್ಗೆ ಇನ್ನೂ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿರಿ. ನೋಡಿ, ಓರಿಗಳು ಒಂದೊಂದು ಒಂದೊಂದು ಥರ ಇರ್ತವೆ, ಹಾಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಮೂರು ಓರಿ ಕಟ್ಟಿದ್ದಾರೆ. ಮೂರು ಓರಿಯಲ್ಲಿ ಅಣ್ಣ, ಓರಿಗಳು ಯಾವಣ್ಣ ಇದರಲ್ಲಿ?
ಅವೆರಡು ಇದೊಂದು.
ಇದು ಹಸ ನೋಡಿ, ಈ ಥರ ಇದು ಅದು ನಾಟಿ ಹಸನಂತೆ ಇದು. ನೋಡಿ, ಇವೆರಡು ಓರಿಗಳು. ಅಣ್ಣ, ಏನು ಹೇಳ್ತಾ ಇದ್ರಿ ರೇಟು?
ಹಾಂ, ಅದು ಒಂದು ಎಂಬತ್ತು ಹೇಳ್ತೀವಿ.
ಒಂದು ಎಂಬತ್ತು. ಅಣ್ಣ, ಏನು ಹೆಸರು ನಿಮ್ಮದು? ಹೆಸರು?
ನಾನು ಸುಬಾನ್ ಅಂತ, ಚಂದ್ರ ಚಂದ್ರಣ್ಣ ಅಂತ.
ಹಾಂ, ಚಂದ್ರಣ್ಣ ಅಂತೇಳಿ. ಹಾಂ ಹಾಂ, ಏನು ರೇಟ್ ಏನು ರೇಟ್ ಹೇಳ್ತಾ ಇದೀರ ಅದಕ್ಕೆ?
ಅಣ್ಣ ಒಂದು ಎಂಬತ್ತು ಹೇಳ್ತಾ ಇರೋದು.
ಒಂದು ಎಂಬತ್ತು ಹೇಳ್ತಾವ್ರೆ. ನೋಡಿ, ಈ ಥರ ಒಂದೊಂದು ಒಂದೊಂದು ಥರ ಇರ್ತವೆ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ನಿಮಗೆ. ಇದೇ ಥರ ಹಸುಗಳು ಹೋರಿಗಳು ಇನ್ನೂ ಜಾಸ್ತಿ ಇದ್ದಾವೆ, ಕವರ್ ಮಾಡೋದು ಜಾಸ್ತಿ ಕಷ್ಟ ಅನಿಸುತ್ತೆ. ನೋಡಿ, ಈ ಥರ ಚಿಕ್ಕ ಕರುಗಳು ಇಟ್ಕೊಂಬಂದಿದ್ದಾರೆ. ಅಣ್ಣ, ಈ ಯಾರು ಹೋರಿಗಳವರು? ನೀವೇನಾ ಅಣ್ಣ? ಏನಣ್ಣ ಇವು ಇವು ಚಿಕ್ಕ ಚಿಕ್ಕ ಕರುಗಳು ಇಟ್ಕೊಂಬಂದಿದ್ದೀರಾ? ಇವು ಮಾರಕ್ಕೇನಾ? ಇವು ಮಾರಕ್ಕೇನಾ? ಏನು ಹೇಳ್ತಾರೆ ರೇಟು? ಅರವತ್ತು ಸಾವಿರ. ನೋಡ್ಗುರು, ಈ ಚಿಕ್ಕ ಚಿಕ್ಕ ಕರುಗಳಿಗೂ ಅರವತ್ತು ಸಾವಿರ ಅಂದರೆ ಅದ್ರ ಬೆಲೆ ಹಂಗೆ ಇರ್ತದೆ ನೋಡಿ. ತುಂಬ ಮುದ್ದಾಗಿದೆ ಗುರು ನೋಡೋದಕ್ಕೆ ಮಾತ್ರ. ನನಗೆ ಮಾತ್ರ ತುಂಬ ಖುಷಿ ಆಯಿತು ನೋಡಿ. ಅಣ್ಣ, ನಿಮ್ಮ ಹೆಸರು? ರುದ್ರೇಗೌಡ ಅಂತೇಳಿ. ಅಣ್ಣ, ಯಾವ ಊರು ನಿಮ್ಮದು?
ದೊಡ್ಡಬಳ್ಳಾಪುರ ಪಕ್ಕ ಕುಂಡನಹಳ್ಳಿ. ನೋಡಿ ಯಜಮಾನ್ರು ದೊಡ್ಡಬಳ್ಳಾಪುರ ಪಕ್ಕ ಕುಂಡನಹಳ್ಳಿ ಅಂತ. ಅಣ್ಣ, ಇವೆಲ್ಲ ನಿಮ್ಮವೇನಾ ಓರಿಗಳು? ಅವು ಎಲ್ಲ ನಿಮ್ಮವೇನಾ?
ಅವೆಲ್ಲ ನಮ್ಮವೆಲ್ಲ.
ಎಷ್ಟು ಜೊತೆ ಇಟ್ಕೊಂಬಂದಿದ್ದೀರಾ?
ಎಲ್ಲ ಎಲ್ಲರೂ ಸೇರಿ
ಹೌದೇನೋ? ಏನು ಹೇಳ್ತಾ ಇದ್ದೀರಾ ರೇಟು?
ರೇಟು ನಾಲ್ಕೂವರೆ, ಮೂರುವರೆ, ಒಂಬತ್ತು.
ಹಾಂ, ಒಂಬತ್ತು ಲಕ್ಷ ಹೊತ್ಕಡೆ ಮೈ ತೊಳಕ್ಕೆ ಹೋಗಾರೆ.
ಒಂಬತ್ತು ಲಕ್ಷ ಆ ಕಡೆ ಇದೆ. ಮೈ ತೊಳಕ ಹೋಗಿ.
ನೋಡಿ ಸ್ನೇಹಿತರೆ, ಒಂದೊಂದು ಒಂದೊಂದು ಥರ ರೇಟ್ ಇರ್ತವೆ. ನೋಡಿ ಇವೆಲ್ಲ ಅವ್ರವೇನಂತೆ, ರುದ್ರೇಗೌಡನವ್ರು ಕುಂಟ್ನಳ್ಳಿ. ನೋಡಿ ಹಾಗೆ ತೋರಿಸ್ತೀನಿ ಬನ್ನಿ, ಇನ್ನೂ ಹಾಗೆ ತೋರಿಸ್ಕೊಳತ್ತೀನಿ. ಒಂದೊಂದು ಒಂದೊಂದು ಥರ ರೇಟ್ ಇರ್ತವೆ. ಓರಿಗಳು ಮಾತ್ರ ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕೆ. ಒಂಬತ್ತು ಲಕ್ಷ ಓರಿಗಳು, ಒಂಬತ್ತು ಲಕ್ಷ ಓರಿಗಳು ಮೈ ತೊಳಕ್ಕೆ ಹೋಗಿದ್ದಾವೆ ಅಂತ ಹೇಳಿದ್ರು. ಹಾಗೆ ತೋರಿಸ್ತೀನಿ. ಇಲ್ಲೊಂದು ಸೀಮೆ ಹಸನೂ ಇದೆ, ಸೀಮೆ ಓರಿಗುರು ಅದು. ನಾನೇನು ಅನ್ಕೊಂಡಿದ್ದೆ ಯಜಮಾನ್ರ, ಯಾವ ಊರು ನಿಮ್ಮದು? ಬಾಚೆಟಳ್ಳಿ. ಬಾಚೆಟಳ್ಳಿಯಿಂದ ಇಲ್ಲಿಗೆ ಬಂದ್ರಾ? ಏನು ಓರಿ ಹೊಡ್ಕೊಂಬಂದಿದ್ದೀರಾ ಏನು?
ನೋಡಕ್ ಪಟ್ಟೆ ನೋಡಕ್ ಬನ್ನಿ.
ಹೌದೇನೋ? ನೋಡಿ ಈ ಥರ ಯಜಮಾನ್ರು ಬಂದಿದ್ದಾರೆ. ನೋಡಿ ಓರಿಗಳು. ಅಣ್ಣ, ಇವ್ಯಾರು ಓರಿಗಳು? ಇರಲಿ ಇರಲಿ ಇರಲಿ. ನೋಡಿ ಈ ಥರ ಸೀಮೆ ಓರಿಗುರು. ನಾನು ಸೀಮೆ ಹಸ ಅಂದ್ಕೊಂಡಿದ್ದೆ. ಈ ಜಾತ್ರೆಯಲ್ಲಿ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಸೀಮೆ ಓರಿ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಈ ಸೀಮೆ ಓರಿ. ನೋಡಬೇಕು ಅಂದರೆ ನೀವು ಘಾಟಿಗೆ ಬರಬೇಕು. ಬನ್ನಿ ತೋರಿಸ್ತೀನಿ ಇನ್ನು ಮುಂದೆ. ಹಾಗೆ ಇದ್ದಾವೆ ನೋಡಿ, ತುಂಬ ಚೆನ್ನಾಗಿದೆ ಗುರು ಓರಿ ಮಾತ್ರ, ಸೀಮೆ ಓರಿ ಮಾತ್ರ. ನನಗೆ ಹಾಂ ಕುದುರೆನೂ ತೋರಿಸ್ತೀನಿ.
ಕುದುರೆ ಐತೆ ನೋಡಿ, ಕುದುರೆ ಕುದುರೆ.
ಹಾಗೆ ನೋಡಿ ಇಲ್ಲೊಂದು ಪಟ್ಲಿ ಒಂದಿದೆ, ಆ ಪಟ್ಲಿನೂ ತೋರಿಸ್ತೀನಿ. ಹಾಗೆ ಬನ್ನಿ ನೋಡಿ, ಯಜಮಾನ್ರು ರೈತರು ಮಲ್ಕೊಂಬಿಟ್ಟಿದ್ದಾರೆ ಪಾಪ. ನೋಡಿ ನೋಡಿ ಇಲ್ಲೊಂದು ಪಟ್ಲಿ ಒಂದು ಇಕ್ಕಿದ್ದಾರೆ, ಬಿಳೆ ಪಟ್ಲಿ. ಅಣ್ಣ ಇದೇನ ಕಣ ಇದು? ಇದು ಮರಕ್ಕೇನಾ? ಶೋಕಿಗ? ನೋಡಿ ಶೋಕಿಗೆ ಅಂತ ಇಕ್ಕಿದಾರಂತೆ. ನೋಡಿ ಪಟ್ಲಿ ನೋಡಿ, ಬಣ್ಣ ಎಲ್ಲ ಬಳ್ದು ನೀಟಾಗಿ ರೆಡಿ ಮಾಡಿದ್ದಾರೆ. ನೋಡಿ ಮೈಗೈ ತೊಳೆದು ಚೆನ್ನಾಗಿ ತುಂಬ ನೋಡಿ ತುಂಬ ಚೆನ್ನಾಗಿ ಬರ್ತಾಯಿದೆ ಗುರು. ನೋಡಿ ಈ ಥರ ಓರಿಗಳೆಲ್ಲ ರೆಡಿ ಮಾಡಿ ಎತ್ಕೊಂಬಂದಿದ್ದಾರೆ. ನೋಡಿ ರುದ್ರೇಗೌಡರು ಎಲ್ಲ ಅವರು ಎಲ್ಲ ನಿಮ್ಮವ್ರೇನ ಹುಡುಗರು? ಎಲ್ಲ ನಿಮ್ಮೂರವ್ರೆ. ನೋಡಿ ಎಲ್ಲ ಬಂದಾರ ಪಾಪ ಹುಡುಗರು. ಈ ಜಾತ್ರೆನ ಮತ್ತು ಈ ದನಗಳ ಜಾತ್ರೆನ ಎಂಜಾಯ್ ಮಾಡೋದಕ್ಕೆ ಬಂದಿದ್ದಾರೆ. ಹಾಗೆ ಎತ್ತುಗಳು ಮಾರಾಟ ಮಾಡಲಿಕ್ಕೂ ಬಂದಿದ್ದಾರೆ. ಇನ್ನು ಮುಂದೆ ತೋರಿಸ್ತೀನಿ ಬನ್ನಿ ಹಾಗೆ ನಿಮಗೆ. ನೋಡಿ ಸ್ನೇಹಿತರೆ, ಹೀಗೆ ಹೋರಿಗಳು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ನಿಮ್ಮ ಹೆಸರು?
ಆಂಜನಪ್ಪ ಶೆಟ್ಟಿ.
ಆಂಜನಪ್ಪ ಶೆಟ್ಟಿ. ಅಣ್ಣ, ಹೋರಿಗಳು ಮಾರಕ್ಕೆ ಬಂದಿದ್ದೀರಾ ನೀವು?
ತೆಗಿಯಕ್ ಬಂದಿದ್ದೀವಿ.
ತೆಗಿಯಕ್ಕೆ ಬಂದಿದ್ದೀರಾ? ನೋಡಿ ಈ ಥರ ಸ್ನೇಹಿತರೆ. ಅಣ್ಣ ನಮಸ್ಕಾರ ಅಣ್ಣ, ನಿಮ್ದು ಯಾವ್ರು ಅಂತ ಹೇಳಿಲ್ಲ.
ಹೊರನಳ್ಳಿ.
ವರದನಹಳ್ಳಿ. ಹ್ಞೂ, ಹೋರಿಗಳು ಏನು ಮಾ ನೀವು ಹಾಕೊಂಬಂದಿರೋದಾ ಮಾರಕ್ಕೆ? ನೋಡಿ ಹೋರಿಗಳು ಮಾರಕ್ಕೆ ಎತ್ಕೊಂಬಂದಿದ್ದಾರಂತೆ ಯಜಮಾನ್ರು ವರದನಹಳ್ಳಿಯಿಂದ. ಇಲ್ಲಿ ಬಾಚಟಹಳ್ಳಿ ಪಕ್ಕ ಇರೋದು ವರದನಹಳ್ಳಿ ಅಂತೇಳಿ. ಇನ್ನು ನಿಮ್ಗೆ ಇದೇ ಥರ ತೋರಿಸ್ತೀನಿ ಬನ್ನಿ. ಇನ್ನು ಹೀಗೆ ನೋಡಿ ಓರಿನೇನೋ ಕಟ್ಟಾಕವ್ರೆ. ಅಣ್ಣ ಏನು ಮಾಡ್ತಾಯಿದ್ದೀರಿ ಅಣ್ಣ?
ಅಣ್ಣ ಇಟ್ಕೊ ಬರೋಣ.
ಓ, ಮೂಗ್ ದಾರ ಕಟ್ಟಿದ್ದೀರಾ?
ಹ್ಞೂ, ಮೂಗ್ ದಾರ ಹಾಕಿ.
ಮೂಗ್ ದಾರ ಕಟ್ಟಿದ್ದಾರೆ ಪಾಪ ಯಜಮಾನ್ರು. ಇವಾಗ ಓರಿ ಎದ್ದೋಳು ಎದ್ದೊಳಿದ್ರು ಹೇಳೋಕ್ಕಾಗಲ್ಲ. ಹಾಂ, ತೋರಿಸ್ತೀನಿ ನೋಡ್ರಿ. ನೋಡಿ, ನೀಟಾಗಿ ಎಳ್ದು ಕಟ್ಟು ಬಿಡ್ತಾರೆ ಇವಾಗ. ಆಮೇಲೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಓಡಿದ್ರು ಓಡ್ಬೋದು, ಹಾಂ, ಕಿತ್ಕೊಂಡು ಓಡಿದ್ರು ಓಡ್ಬೋದು, ಹೇಳೋಕ್ಕಾಗಲ್ಲ. ಅಣ್ಣ, Durgada kannadiga ಅಂತೇಳಿ ನೋಡಿ, ಈ ಥರ ಇರುತ್ತೆ. ರೈತರ ಕಷ್ಟ ರೈತರಿಗೆ ಗೊತ್ತು. ನೋಡಿ, ಬೋರಿಗಳು ಇಲ್ಲಾಂದ್ರೆ ಮಾತು ಕೇಳೋದಿಲ್ಲ, ಮೂಗ್ದಾರ ಕಟ್ಟಲಿಲ್ಲ ಅಂತಂದರೆ, ಅಲ್ವಾ?
ಮಾತೆಲ್ಲಿ ಕೇಳುತ್ತೆ.
ಹ್ಞೂ ಅಣ್ಣ, ನಿಮ್ಮ ಹೆಸರು?
ವಿಜಯ್ ಅಂತ.
ಅಣ್ಣ, ನಿಮ್ದು ಯಾವೂರು?
ನಮ್ಮಣ್ಣ ಹಾಸನು.
ಹಾಸನ. ಹಾಸನಿಂದ ಬಂದಿದ್ದೀರಾ? ನೋಡಿ, ಹಾಸನಿಂದ ಬಂದಿದ್ದಾರೆ. ಏನು ಓರಿಗಳು ಕೊಳ್ಳಕ್ಕೆ ಬಂದಿದ್ದೀರಾ?
ಹೌದಣ್ಣ.
ಹ್ಞೂ, ಓರಿಗಳು ಕೊಳ್ಳಕ್ಕೆ ಬಂದಿದ್ದಾರಂತೆ ಯಜಮಾನ್ರು. ನೋಡಿ, ಈ ಥರ ಓರಿಗಳು ಇನ್ನೂ ಇರ್ತವೆ. ಇನ್ನು ಮುಂದೆ ತೋರಿಸಿ ನೋಡ್ರಿ, ಹಾಗೆ ನೋಡ್ಕೊಳ್ಳಿ.